ಸುಪ್ರೀಂ ಕೋರ್ಟ್ನಲ್ಲಿ ಏನು ಕೇಸ್ ಮಾಡ್ಯಾರ ಕಾಂಗ್ರೆಸ್ನ ಒಬ್ಬ ಮುಖಂಡ, ಅದು ತಗೊಂಡ್ಬಿಟ್ರೆ ಆಟೋಮೆಟಿಕಲಿ ಜಾರಿ ಆಗ್ತದೆ. ಅವಾಗ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಏನು ಅಫಿಡವಿಟ್ ಹಾಕಿದೆ, ಎಲ್ಲಿವರೆಗೆ ಸುಪ್ರೀಂ ಕೋರ್ಟು ಇದನ್ನು ಈ ಕೇಸ್ ಇದು ಮಾಡೋದಿಲ್ಲ ಅಲ್ಲಿವರೆಗೆ ನಾವು ಕರ್ನಾಟಕದಲ್ಲಿ ಜಾರಿ ಮಾಡೋದಿಲ್ಲ ಅಂತ ಒಂದು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ. ಅದನ್ನು ಕಾಂಗ್ರೆಸ್ಸಿನ ಮುಖಂಡರು ಆ ವ್ಯಕ್ತಿಗೆ ಹೇಳಿ, ಅದು ಮುಸ್ಲಿಮರಿಗಂತೂ ಪ್ರತ್ಯೇಕ ಮೀಸಲಾತಿ ಕೊಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ, ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಅದು ಏನಾದರೂ ಇಲ್ಲ ಅನ್ನುವಂಥದ್ದು ಜಜ್ಮೆಂಟ್ ಬಂದುಬಿಟ್ರೆ ಆಟೋಮೆಟಿಕ್ಕಾಗಿ ನಮ್ಮ ಎಲ್ಲ 2D ಒಕ್ಕಲಿಗರಿಗೆ ಸಿಗುವಂಥದ್ದು, ನಮಗೆ ಸಿಗುವಂಥದ್ದು, ಅಲ್ಲಿಂದ ಹಾಲಮತ ಸಮಾಜದ್ದು ಸಹಿತ ಅವ್ರಿಗೇನು 2 ಇದು ST ಕೊಡಬೇಕಾಗಿದೆ, ಅದು ಸೇರ್ತಂದ್ರೂ ನಮ್ಗೆ ಹಾಲಮತ ಸಮಾಜ ST ಹೋಗೋದ್ರಿಂದನೂ 2Aದಾಗೂ ನಮ್ಗೆ ಅಲ್ಲಿ ಅಕಾಮಿಡೇಟ್ ಮಾಡ್ಬೋದು. ಆ ಹೋರಾಟದ ಹಿನ್ನೆಲೆಯಲ್ಲಿ ನಾವು ಮಾಡ್ತಾಯಿದ್ದೀವಿ.
ಅದು 4% ಸಾಕಾಗತ್ತೆ ಸರ್?
ನೋಡಿ ಸರ್, ಏನೂ ಇಲ್ಲ, ಒಂದು ತುಣುಕು ರೊಟ್ಟೆ ಸಿಕ್ಕರೂ ಸಮಾಧಾನ ಮಾಡ್ಕೋಬೇಕು. ಈಗ 2Aದಾಗ ಭಾಳ 104 ಸಮುದಾಯ ಇದಾವೆ ಹಿಂದುಳಿದ ವರ್ಗದವ್ರು, ಅವ್ರದ್ದು ಕಸೋದು ಬೇಕು ಅವಕಾಶ ಇಲ್ಲ, ಅವ್ರದ್ರೊಳಗೆ ನಾವು ಇದು ಮಾಡಲಿಕ್ಕೆ ನಾವು ತಯಾರಿಲ್ಲ. ನಮ್ಗೆ ಒಂದು ವೇಳೆ STಗೆ ಕುರುಬ ಸಮಾಜ ಹೋಯ್ತಂದರೆ ಅವಾಗ ಬೇಕಾದ್ರೆ ಅಕಾಮಿಡೇಟ್ ಮಾಡಿರ್ತೀವಿ, ಅದು ಹೊರತು ಆ ಸಮುದಾಯಕ್ಕೆ ಸಿಕ್ಕಂಥ ಮೀಸಲಾತಿಯನ್ನು ಕಸ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ.
ಸರ್, ಇದ್ರ ನಡುವೆ ಕಾಂತರಾಜ್ ವರದಿ ಬೇರೆ ಜನಸಂಖ್ಯೆ ಪ್ರಮಾಣ ನೋಡ್ಬಿಟ್ಟು ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಹೇಳ್ತಾರೆ ಸರ್.
ಅದು ನೋಡ್ರಿ, ಅವೈಜ್ಞಾನಿಕವಾಗಿ ಅವ್ರು ಮಾಡ್ಯಾರ. ಇನ್ನೊಮ್ಮೆ ಪೂರ್ತಿ ಸರ್ವೆ ಮಾಡಲಿ, ಮನೆ ಮನೆ ಸರ್ವೆ ಆಗಿಲ್ಲ, ಸುಮ್ಮ ಒಂದು ವೇಗಾಗಿ ಏನೋ ಒಂದು ಮಾಡಿ, ಮತ್ತದು ಒರಿಜಿನಲ್ ಏನೋ ಕಾಂತರಾಜ್ ವರದಿನೇ ನಾಪತ್ತೆ ಆಗಿದೆ, ಇಲ್ಲೇ ಇಲ್ಲ, ಆ ರೂಮ್ದಾಗೇ ಇಲ್ಲ. ಹೆಗಡೆಯವ್ರು ಒಯ್ದು ಎಲ್ಲಿ ಇಟ್ಟಾರೋ ಗೊತ್ತಿಲ್ಲ, ಅಲ್ಲಿ ಮೆಂಬರ್ ಸೆಕ್ರೆಟರಿ ಅಲ್ಲಿ ಒಯ್ದು ಇಟ್ಟಾರೋ ಗೊತ್ತಿಲ್ಲ. ಒಂದು ಜೆರಾಕ್ಸ್ ಕಾಪಿ ಮ್ಯಾಗ ನೀವು ಹೆಂಗೆ ಇದನ್ನು ಒಪ್ತೀರಿ?
ಅದನ್ನೇ ಈಗ ಮುಖ್ಯಮಂತ್ರಿಗಳೆಲ್ಲ ಜಾತಿ ಸಮಾವೇಶದಲ್ಲಿ ಹೇಳ್ಕೊಂತ ಬರ್ತಾರೆ, ನಾವು ಬದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಅಂತ ಭರವಸೆ ಕೊಡ್ತಾರೆ.
ಬದ್ದಿದ್ದವ್ರು ಮುಂದಕ್ಕೆ ಯಾಕೆ ಹಾಕಲಕತ್ತಾರ? ಒಕ್ಕಲಿಗ ಸಮುದಾಯರು ಅದರ ಜಾರಿ ಮಾಡಬಾರ್ದು ಅಂತ ಹೇಳ್ಯಾರ.
ಈ ಚುನಾವಣೆ ಸಂದರ್ಭ
ಮತ್ತು ದಾವಣಗೆರೆಯಲ್ಲಿ ವೀರಶೈವ ಮಹಾಸಭಾ 3 ಮಹಾಕುಟುಂಬದ ಸಮಾವೇಶದಲ್ಲಿಯೂ ಸಹ ಅದನ್ನು ಜಾರಿ ಮಾಡಬಾರ್ದು ಅಂತ ಹೇಳ್ಯಾರ.
ಅಲ್ಲ, ಈ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕಾವು ಪಡ್ಕೊಳ್ಳೋದು, ಮತ್ತೆ ಮತ್ತೆ ಈಗ ಮತ್ತೆ ಚುನಾವಣೆ.
ಇಲ್ಲ, ಹಾಗೇನಿಲ್ಲ. ನಮ್ಮದು ಚುನಾವಣೆಗೆ ಕಾವು ಪಡ್ಕೋತ ಸಹಜವಾಗಿಯೇ ಇರ್ತದೆ. ಆದರೆ ನಾವು ಹೋರಾಟ ಮಾಡ್ತಾಯಿದ್ರು, ನಮ್ಮ ಗುರುಗಳು ಹೋರಾಟ ಮಾಡ್ತಾ ಇರೋದು ಈಗ ಚುನಾವಣೆಯಲ್ಲಿ 4-5 ವರ್ಷದಿಂದ ಹೋರಾಟ ಮಾಡಕತ್ತೀವಿ ನಾವು. ಯಾವುದೇ ಒಂದು ಹೋರಾಟ ಹಿಂಗಿರ್ತದೆ. ಸ್ವಾತಂತ್ರ್ಯ ಒಮ್ಮೆ ಬಂದದ ಅಂದ್ರೆ 100 ವರ್ಷದಿಂದ ಎಲ್ಲಿಂದ ಪ್ರಾರಂಭ ಯಾರು ಮೊದಲ ಸ್ವಾತಂತ್ರ್ಯ 1857ರಿಂದ ಹೋರಾಟ ಮಾಡಿ 1947ಕ್ಕೆ ಸ್ವಾತಂತ್ರ್ಯ ಸಿಕ್ತು. ಇದು ಮೀಸಲಾತಿದ್ದು ಹಿಂಗೆ ಎಷ್ಟೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎಷ್ಟು ವರ್ಷದ ಒಂದು ಹೋರಾಟದ ಫಲದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲದಲ್ಲಿ ಸಂವಿಧಾನದಲ್ಲಿ ಇವತ್ತು ಅಸ್ಪೃಶ್ಯ ಜನಾಂಗಕ್ಕೆ ನ್ಯಾಯ ಸಿಕ್ತು. ಹಿಂಗೆ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತದೆ. ಒಂದು ಹೋರಾಟ ಇವತ್ತೇ ಆಗಬೇಕು ಅಥವಾ ಚುನಾವಣೆ ಬಂದಾಗನೇ ಇದನ್ನೊಂದು ಗಿಮಿಕ್ ಮಾಡಬೇಕು ಅಂತ ನಮ್ಮ ಸಮುದಾಯದವ್ರು ಎಂದೂ ಮಾಡಿಲ್ಲ. ಕೆಲವೊಂದು ಮಂದಿ ಮಾಡ್ತಾರೆ, ಕೆಲವೊಂದು ಮಂದಿ ಅಧಿವೇಶನಗಳು ಮಾಡೋದೇ ಕೆಲವೊಂದು ಸಮಾಜದ್ದು ನಮ್ಗೆ ಟಿಕೆಟ್ ಕೊಡಿರಿ, ನಮ್ಮನ್ನು ಉಪಮುಖ್ಯಮಂತ್ರಿ ಮಾಡಿರಿ, ನಮ್ಮ ಕೈಯಾಗಡೆ ಇಡೀ ಲಿಂಗಾಯತರು ನಮ್ಮ ಕೈಯಲ್ಲಿದ್ದಾರೆ, ನಮ್ಮ ಕಿಸೆಯಲ್ಲಿದ್ದಾರೆ, ಹುಷಾರು, ನಮಗೇನಾದರೂ ಅನ್ಯಾಯ ಮಾಡಿದ್ರೆ ನಿಮ್ಮ ಪಕ್ಷ ಮುಣಗಿಸ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋರು ರಾಜಕಾರಣದಾಗ.